ಸರಿ, ನೀನು ಹಿಂಗೆ ಕಾರ್ನರಲ್ಲಿ ಇರಬೇಡ ಪ್ರತು, ನಾನು ನಿಂಗೆ ನಿನ್ನೆನೇ ಅರ್ಥ ಮಾಡಿಸಿದ್ದೀನಿ. ನಾಳೆ ಇವತ್ತು ನಾಮಿನೇಷನಿಗೂ ಇದೇ ಕಾರಣ ಕೊಡ್ತಾರೆ, ಅರ್ಥ ಮಾಡ್ಕೋ.
ಹ್ಞೂ ನನಗೆ ಈ ಥರ ವಿಷಯಗಳು ಹೇಳ್ದಾಗಲೇ ತಲೆನೋವು. ಏನು ಹೇಳಿಲ್ಲ, ಚೆನ್ನಾಗೇ ಇರ್ತೀನಿ. ಮಾತಾಡ್ತಿಲ್ಲ, ಹಂಗೆ ಚೇಂಜ್ ಆಗಿದೆ, ಹಿಂಗೆ ಚೇಂಜ್ ಆಗಿದೆಯಾ, ಸುಮ್ಮನೆ ಆಗಿಬಿಟ್ಟಿದ್ಯಾ, ನಾನು ಏನೂ ಆಗಿರಲ್ಲ ಅದು.
ಸರಿ ಆಯಿತು, ನಾನೇ ಹೋಗ್ತೇನೆ.
ನೋಡಿ, ನಮ್ಮ ದಿನ ಒಬ್ಬರೇ ಕೂತವ್ರೆ.
ಪ್ರತು, ಇಡೀ ಮನೆಯವ್ರನ್ನ ಲೈಕ್ ಮಾಡತ್ತೆ ಪ್ರತು, ಇಡೀ ಮನೆ ನಮ್ಮನ್ನ ಲೈಕ್ ಮಾಡಲ್ಲ ಅನ್ನೋದು ನಮಗೆ ಗೊತ್ತು ತಾನೆ. ಯಾವಾಗಲೂ ಎಲ್ಲರ ಜೊತೆ ಇರು ಅಂತ ಹೇಳ್ತಿಲ್ಲ, ಒಂದು ಸ್ವಲ್ಪ ಟೈಮ್ ಆದರೂ ಎಲ್ಲರ ಜೊತೆ ಇರು ಅಂತ ಹೇಳ್ತಿರೋದು ನಾನು. ಮಾತಾಡು ಅಂತ ಇರೋದಂದರೆ ಹೋಗಿ ಕೂತ್ಕೊಳ್ಳೋದಲ್ಲ, ಹೋಗಿ ಮಾತಾಡು ಅಂತ. ಏನಾದರೂ ಮಾತಾಡೋ, ನಗು ಇಲ್ಲ ಅಂದರೆ ನನಗೂ ನೀನು ನಗ್ತಾ ನೋಡೋದು ಖುಷಿ, ನಾನು ನಗ್ತಾ ಇರಬೇಕು ಅಂತ ನನಗೂ ಆಸೆ. ನೀನು ಮಾತಾಡಲ್ಲ ಅಂದರೆ ನಾನು ಹೆಂಗೆ ನಗಲಿ, ನಿನ್ನ ಹೆಂಗೆ ನಗಿಸ್ಲಿ? ನನ್ನ ಮುಖನೂ ನೋಡ್ತಿಲ್ಲ ನೀನು.
ಹೇಳಿದಿ.
ಸೊ ಗೈಸ್ ಈ ಪ್ರೋಮೋ ಸೊ ಗೈಸ್ ಈ ಪ್ರೋಮೋ ನೋಡಲ್ಲ, ಏನನ್ಸ್ ಏನ್ ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಡ್ರೋನ್ ಪ್ರತಾಪ್ ಮತ್ತೆ ಸಂಗೀತ ಇವರಿಬ್ಬರ ಒಂದು ಅಂಡರ್ಸ್ಟ್ಯಾಂಡಿಂಗ್ ತುಂಬಾ ಚೆನ್ನಾಗಿ ಹೋಗ್ತಿದೆ. ಜೊತೆಗೆ ಬಿಗ್ ಬಾಸ್ ಮನೆಯ ಅಕ್ಕ ತಮ್ಮ ಅಂತಾನೆ ಒಂದ್ ಸ್ವಲ್ಪ ಹೆಸರು ಮಾಡ್ತಾ ಇದ್ದಾರೆ. ಹೊರಗಡೆ ಅಂತೂ ಇವರಿಬ್ಬರಿಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಸಿಗ್ತಿದೆ. ಜೊತೆಗೆ ಒಂದ್ ಸ್ವಲ್ಪ ಹೇಟ್ ಕೂಡ ಇದೆ. ಕಾರಣ ಇಷ್ಟೇ, ಎಲ್ಲರೂ ಟಾರ್ಗೆಟ್ ಮಾಡ್ತಿದ್ದಾರೆ, ಸೊ ಆಗ ನಾವು ಸಪೋರ್ಟ್ ಮಾಡ್ತೀವಿ, ಅವ್ರು ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ ಅನ್ನೋದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಇಲ್ಲ ಗುರು ಇವರೆಲ್ಲ ಬರೀ ನಾಟಕ ಮಾಡ್ತಿದ್ದಾರೆ, ಹೊರಗಡೆ ಹೋಗಿ ಎಲ್ಲ ಅರ್ಥ ಮಾಡ್ಕೊಂಡ್ಬಿಟ್ಟು ಸಿಂ ಸುಮ್ಮನೆ ಸಿಂಪತಿಗೋಸ್ಕರ ಇಷ್ಟೆಲ್ಲ ನಾಟಕ ಮಾಡ್ತಾರೆ ಅನ್ನೋದು ಒಂದು ಕಡೆ. ಅದು ತಪ್ಪು ಸರಿ ನಿಮಗೆ ಬಿಡ್ತೀನಿ. ಇಲ್ಲಿ ಮೇನ್ ಆಗಿ ಒಂದು ವಿಷಯ ಅಬ್ಸರ್ವ್ ಮಾಡಿದ್ರೆ ಅವರಿಬ್ಬರ ಮಧ್ಯೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುವಂಥದ್ದು ಸತ್ಯ. ಜೊತೆಗೆ ಇವಾಗ ಈ ಪ್ರೋಮೋದಲ್ಲೂ ಕೂಡ ಒಂದು ಒಳ್ಳೆ ಸಜೆಷನ್ ಕೊಡ್ತಿರುವಂಥದ್ದು ಸಂಗೀತ. ಡ್ರೋನ್ ಪ್ರತಾಪ್ ಕೂಡ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಯಾವುದೇ ರೀತಿ ನೆಗೆಟಿವ್ ಆಗಲಿ ಅಥವಾ ಕೆಟ್ಟದನ್ನ ಮಾತಾಡ್ತಿಲ್ಲ ಬಿಗ್ ಬಾಸ್ ಮೇಲೆ. ಕೆಲವೊಬ್ರು ಅದನ್ನ ಸ್ಟ್ರಾಟಜಿ ಅಂತಾರೆ, ಕೆಲವೊಬ್ರು ಅದು ಅವ್ನ ಒಳ್ಳೆತನ ಅಂತ ಅಂತಾರೆ. ಆದ್ರೆ ಇವಾಗ ಸಂಗೀತ ಕೊಡ್ತಿರುವಂತ ಏನ್ ಸಜೆಷನ್ ಇದೆ ಅದು ಅವ್ರಿಗೆ ಹೆಲ್ಪ್ ಮಾಡುತ್ತೆ. ರೀಸನ್ ಅಂದ್ರೆ ಫೈನಲ್ ಹತ್ರ ಬರ್ತಿದೆ, ಬರೀ ಒಳ್ಳೆಯವರಾಗಿ ಏನೂ ಮಾಡ್ದಂತೆ ಗೆಲ್ಲಕ್ಕಾಗಲ್ಲ. ಸೊ ಗೇಮ್ ಆಡೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅಟ್ಲೀಸ್ಟ್ ಇಲ್ಲಿಂದ ಗೇಮ್ ಚೇಂಜ್ ಮಾಡ್ಕೊಂಡ್ರೆ ಹೆಲ್ಪ್ ಆಗುತ್ತೆ ಅನ್ನೋದು ಸಂಗೀತರ ಉದ್ದೇಶ ಆಗಿದೆ. ಆದ್ರೆ ಇಲ್ಲಿ ಇನ್ನೂ ಒಂದು ವಿಷಯ ನೀವು ಅಬ್ಸರ್ವ್ ಮಾಡಕ್ಕೋದೇನಂದ್ರೆ, ಇದೇ ರೀತಿ ಯೋಚನೆ ಮಾಡಿನೇ ಕಾರ್ತಿಕ್ ಕೂಡ ಬೇರೆಯವ್ರ ಜೊತೆ ಬೆರೆಯಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದನ್ನ ತಪ್ಪು ಅನ್ನೋ ರೀತಿನೇ ಎಲ್ಲರೂ ಪೋರ್ಟ್ರೇಟ್ ಮಾಡಿದ್ರು ಅಲ್ಲಿ. ಸೊ I think ಇಲ್ಲಿ ಅರ್ಥ ಮಾಡ್ಕೋಬೇಕಾದೇನಂದ್ರೆ, ಸ್ಟ್ರಾಟಜಿ ಯೂಸ್ ಮಾಡುವಂಥದ್ದು, ಗೇಮ್ನ ಗೆಲ್ಲಬೇಕು ಅಂತ ಅನ್ಕೊಳ್ಳುವಂಥದ್ದು ತಪ್ಪಿಲ್ಲ. ಸೊ ಅದಕ್ಕೆ ಏನ್ ಮಾಡ್ಬೇಕು ಅದು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ನಿಮ್ಗೆ ಅನ್ಸುತ್ತೆ ಗೈಸ್? ಕಾರ್ತಿಕ್ ಅವ್ರು ಕೂಡ ಇದೇ ಪಾಯಿಂಟ್ ಆಫ್ ಇಟ್ಕೊಂಡೇ ಅಲ್ವಾ ಅವ್ರ ಗೇಮ್ನ ಚೇಂಜ್ ಮಾಡಿರುವಂಥದ್ದು. ಸೊ ಅದು ಹೇಗೆ ರಾಂಗ್ ಆಗುತ್ತೆ? ಸೊ ಸಂಗೀತ ಕೂಡ ಅದನ್ನ ಅರ್ಥ ಮಾಡ್ಕೋಬೇಕು ಅಂತ ಅನ್ಸುತ್ತೆ. ಸೊ ಒಂದು ಒಳ್ಳೆ ಸಜೆಷನ್, ಅದೇ ರೀತಿ ಬೇರೆಯವರು ಮಾಡಿದಾಗ ಅದನ್ನ ಅರ್ಥ ಮಾಡ್ಕೋಬೇಕಾಗುತ್ತೆ. ಸೊ ಅದಕ್ಕೆ ಎಲ್ಲ ಸರಿಯಾಗುತ್ತೆ ಅನ್ಕೋತೀನಿ. ಸಿಗೋಣ ಎಪಿಸೋಡ್ನಲ್ಲಿ. Thank you guys, love you guys, bye.